ಬಾ ಸಿ ಎಮ್ ಆಗಲಿ ಪಿ ಎಮ್ ಆಗಲಿ, ಮನೆಗೆ ಹೆಂಗೆ ಯಜಮಾನನೋ ದೇಶಕ್ಕೆ ಪಿ ಎಮ್ ಅನ್ನೋನು, ರಾಜ್ಯಕ್ಕೆ ಸಿ ಎಮ್ ಅನ್ನೋನು ಯಜಮಾನ. ನೀನು ಗೆಲ್ತೀಯ, ಹಾಂ ಏನು ನಾನು ಅದು ಕೊಡ್ತೀನಿ, ನಾನು ಇದು ಕೊಡ್ತೀನಿ, ಓಸಿ ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ ಅಂತಂದ್ಬಿಟ್ಟು ಎಷ್ಟು ದಿನ ಕೊಡ್ತೀಯ? ನೀನು ಸೀಟಲ್ಲಿರೋವರೆಗೂ, ನೀನು ದುಡ್ಡು ಮಾಡ್ಕೊಳ್ಳೋವರೆಗೂ ನಮ್ಮನ್ನೆಲ್ಲ ಪಾಪರ್ ಮಾಡ್ತೀಯ, ನೀನು ಮಾತ್ರ ಚೆನ್ನಾಗಾಗ್ತೀಯ. ಏನಕ್ಕೆ ಬಂದಂಗದು? ಹಾಂ, ರೇಟ್ ಜಾಸ್ತಿ ಮಾಡೋದು, ನಮ್ಮ ತಲೆ ಮೇಲೆ ಹಾಕೋದು ಫ್ರೀ, ನನ್ನ ಗಂಡನ ಹತ್ರ ಇಸ್ಕೊಳೋದು ನನಗೆ ಫ್ರೀ.
ಇಲ್ಲಿ ಈ ಹಿಂದೆ ಪ್ರದೀಪ್ ಈಶ್ವರ್ ಅವರು ವಿನ್ ಆಗಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದಾರಾ?
ಇವನು ಏನು ಮಾಡ್ತಾ ಇದ್ದಾನೆ? ಓಡಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಿಗೆ ಅದೇನದು ಡೈಲಾಗುಗಳು, ಪಿಕ್ಚರ್ ಡೈಲಾಗುಗಳು, ಪೋಸುಗಳು, ನಾನು ಅದು ನಾನಿದು, ಇವೆಲ್ಲ ಬೇಳೆ ಏನು ಬೇಯಲ್ಲ ಪಪ್ಪುಗಳು. ಸ್ಟಾರ್ ಇರೋವರೆಗೂ ಅಷ್ಟೇ. ಜು ಮೆಡಿಕಲ್ ಕಾಲೇಜ್ ಕಟ್ಸಿದ್ದಾರೆ, ಕಟ್ಸಿದ್ದು ಅವರಾದ್ರೆ ಅದೇ ಹೆಸರೊಬ್ಬರು ಬಸರೊಬ್ರದ್ದು ಅಂತಂದ್ಬಿಟ್ಟು ಕಟ್ಸಿದ್ದು ಅವ್ರದ್ದಾದರೆ, ಇನ್ನೊಬ್ರು ಯಾರೋ ನಾನು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವ್ರು ಹೆಸ್ರು ಹಾಕ್ಕೊತಾ ಇದ್ದಾರೆ. ಮೋದಿಜಿ ಬರಬೇಕು, ಮೋದಿಜಿ ಬರಬೇಕು ಅಂದರೆ ಸುಧಾಕರ್ ಅವ್ರು ಗೆಲ್ಲಬೇಕು,
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಯಾರು ವಿನ್ ಆಗ್ಬೇಕಮ್ಮ?
ಸುಧಾಕರ್ ಅವ್ರು ವಿನ್ ಆಗಬೇಕು.
ಯಾಕೆ ಸುಧಾಕರ್ ಅವರು?
ಯಾಕಂತಂದರೆ ಪರಿಚಯ ಇರೋರಪ್ಪ ಅವರು, ಯಾವಾಗಲೂ ಮೊದಲಿಂದ ಕೆಲಸ ಮಾಡಿರೋ ಅಂಥವ್ರು, ಅನುಭವ ಇರೋ ಅಂಥವ್ರು, ಅವ್ರು ಗೆದ್ರೇ ಒಳ್ಳೆಯದು ಅಲ್ವಾ?
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.